ಇವತ್ತು ರಾಜ್ಯದ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವರು ಮೈಸೂರಿನಲ್ಲಿ ಹೇಳಿಕೆಯನ್ನು ನೀಡ್ತಾ ಹಿಜಾಬ್ ಪ್ರಕರಣವನ್ನು ತೆಗೆದಿದ್ದಾರೆ. ಇವತ್ತು ಹಿಜಾಬ್ ಸಮಸ್ಯೆ ನ್ಯಾಯಾಲಯದಲ್ಲಿರ್ತಕ್ಕಂಥ ಸಮಸ್ಯೆ. ಹಿಂದೆ ನಮ್ಮ ಸರ್ಕಾರ ಇರ್ತಕ್ಕಂಥ ಸಂದರ್ಭದಲ್ಲಿ ಹಿಜಾಬ್ನ ಗಲಭೆಗಳು ಶಾಲೆಗಳಲ್ಲಿ ಪ್ರಾರಂಭ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ಒಂದು ವಸ್ತ್ರ ಸಂಹಿತೆ ಅನ್ನತಕ್ಕಂಥದ್ದು ಶಾಲೆಗಳಲ್ಲಿ ಇರಬೇಕು. ಆ ವಸ್ತ್ರ ಸಂಹಿತೆ ಆಧಾರದಲ್ಲಿ ಶಾಲೆಗಳು ನಡಿಬೇಕು. ಶಾಲೆಗಳಿರ್ತಕ್ಕಂಥದ್ದು ಯಾವುದೇ ಮತೀಯ, ಜಾತಿಯ, ಪಂಥ ಪಂಗಡಗಳಿಂದ ಹೊರಗೆ ಇರ್ತಕ್ಕಂಥದ್ದು ಅನ್ನೋ ಕಾರಣಕ್ಕೋಸ್ಕರ ವಸ್ತ್ರ ಸಂಹಿತೆ ಆಧಾರದಲ್ಲಿ ಹಿಜಾಬನ್ನು ಚರ್ಚೆಗಳು ಬಂದಿತ್ತು. ಆ ಹಿಜಾಬನ ಚರ್ಚೆ ಮುಂದಕ್ಕೆ ನ್ಯಾಯಾಲಯಕ್ಕೆ ಹೋಯಿತು. ಆದರೆ ಇವತ್ತು ಕಾಂಗ್ರೆಸ್ ಸರ್ಕಾರದ ವೈಫಲ್ಯಗಳು, ಆಡಳಿತದ ವೈಫಲ್ಯಗಳನ್ನು ಮರೆಮಾಚುವುದಕ್ಕೋಸ್ಕರ ಕಳೆದ 5 ತಿಂಗಳಲ್ಲಿ ನಡೆದಿರ್ತಕ್ಕಂಥ ಭ್ರಷ್ಟಾಚಾರದ ಪ್ರಕರಣಗಳನ್ನು, ಭ್ರಷ್ಟಾಚಾರದಂಥ ಪ್ರಕರಣಗಳು ಜಾಸ್ತಿ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ಅದನ್ನು ಮರೆಮಾಚುವುದಕ್ಕೋಸ್ಕರ, ಎರಡನೇದು ಈ ರಾಜ್ಯದಲ್ಲಿ ಕಾಂಗ್ರೆಸ್ನ ಆಡಳಿತದಲ್ಲಿರ್ತಕ್ಕಂಥ ಅವರವರೆಗಿನ ಒಳಗಿನ ಜಗಳಗಳು, ಒಳ ಜಗಳಗಳು ಅದು ಹೊರಬರಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಇವತ್ತು ಹಿಜಾಬನ್ನು ಮುಂದಕ್ಕೆ ತರ್ತಕ್ಕಂಥ ಪ್ರಯತ್ನವನ್ನು ಮುಖ್ಯಮಂತ್ರಿಗಳು ಮಾಡಿದ್ದಾರೆ. ನ್ಯಾಯಾಲಯದಲ್ಲಿರ್ತಕ್ಕಂಥ ಸಂದರ್ಭದಲ್ಲಿ ಈ ಪ್ರಕರಣವನ್ನು ಅವರು ಮುಂದೆ ತೆಗಿಬಾರ್ದಿತ್ತು. ಒಬ್ಬ ಮುಖ್ಯಮಂತ್ರಿ, ಜವಾಬ್ದಾರಿಯುತ ಮುಖ್ಯಮಂತ್ರಿಯಾಗಿ ಈ ಹೇಳಿಕೆ ಸರಿಯಲ್ಲ. ಮತ್ತು ಈ ರೀತಿಯ ಕಾರಣಗಳು ಮುಂದಿನ ದಿನಗಳಲ್ಲಿ ಹಿಜಾಬ್ ಪ್ರಕರಣಗಳು ಶಾಲೆಗಳಲ್ಲಿ ಬಂದರೆ ಹಿಂದಿನಾಗೆ ಕೇಸರಿ ಪ್ರಕರಣಗಳು ಬರ್ತದೆ. ಇಡೀ ಶಾಲೆ ರಾಜ್ಯದಲ್ಲಿ ಶಾಲೆಗಳಲ್ಲಿ ಗಲಭೆಗಳಾಗ್ತದೆ, ಗಲಾಟೆಗಳಾಗ್ತದೆ, ಗೊಂದಲಗಳಾಗ್ತದೆ, ವಿದ್ಯಾರ್ಥಿಗಳ ಮಧ್ಯೆ ಮತ ಭಿನ್ನಾಭಿಪ್ರಾಯಗಳು ಬರ್ತದೆ. ಹಾಗಾಗಿ ಇದೊಂದು ತುಷ್ಟೀಕರಣದ ನೀತಿ, ಅಲ್ಪಸಂಖ್ಯಾತರ ತುಷ್ಟೀಕರಣ ಮತ ಬ್ಯಾಂಕಿಗೋಸ್ಕರ ಮಾಡ್ತಕ್ಕಂಥ ಲೋಕಸಭಾ ಚುನಾವಣೆ ಮುಂದಿಟ್ಕೊಂಡು ಸಿದ್ದರಾಮಯ್ಯರು ಹೇಳಿದ್ದಾರೆ. ಇದನ್ನು ನಾನು ಖಂಡಿಸ್ತೇನೆ. ಮತ್ತು ಶಾಲೆಗಳಲ್ಲಿ ಈ ರೀತಿಯ ಮತೀಯ ಭಾವನೆಗಳನ್ನು ಕೆರಳಿಸ್ತಕ್ಕಂಥ ಒಬ್ಬ ಮುಖ್ಯಮಂತ್ರಿಯಾಗಿ ಅವರು ಬೇಜವಾಬ್ದಾರಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಕಾನೂನು ನ್ಯಾಯಾಲಯದಲ್ಲಿರ್ತಕ್ಕಂಥ ಸಂದರ್ಭದಲ್ಲಿ ಅವರೊಬ್ಬ ವಕೀಲರಾಗಿ ಈ ರೀತಿ ಹೇಳಿಕೆ ಕೊಟ್ಟಿರ್ತಕ್ಕಂಥದ್ದು ಅವರ ಬೌದ್ಧಿಕ ದಿವಾಳಿಯನ್ನು ತೋರಿಸ್ತದೆ. ಒಟ್ಟು ಅವರೊಳಗಿನ ಗೊಂದಲಗಳನ್ನು ಮರೆಮಾಚುವುದಕ್ಕೋಸ್ಕರ ಈ ಹೇಳಿಕೆಯನ್ನು ಕೊಟ್ಟಿದ್ದಾರೆ ಅಂತ ನನಗೆ ಅನಿಸ್ತದೆ.
ಒಬ್ಬ ವ್ಯಕ್ತಿ ಯಾವ ಆಹಾರವನ್ನು ಸ್ವೀಕರಿಸಿಲ್ಲ, ಆತನ ಹಕ್ಕು ಅಂತಲೂ ಹೇಳಿದ್ದಾರೆ ಸಿಎಂ ಅವರು.
ನೋಡಿ, ಹಕ್ಕು ಇರ್ತಕ್ಕಂಥದ್ದು ಸರಿ. ಹಾಗಾದರೆ ಶಾಲೆಗಳಲ್ಲಿ ಇಷ್ಟೇ ಸಮಯಕ್ಕೆ ಶಾಲೆ ಶುರು ಮಾಡಬೇಕು ಅಂತ ಇವ್ರು ಯಾಕೆ ಹೇಳ್ತಾರೆ? ಇಷ್ಟೇ ಇಂಥ ಪಠ್ಯಪುಸ್ತಕ ಇದೇ ತರಗತಿಯಲ್ಲಿ ಇರಬೇಕು ಅಂತ ಹೇಳುವಂಥದ್ದು ಅವನ ಹಕ್ಕು, ಅವನಿಗೆ ಬೇಕಾದ್ದು ಓದ್ತಾನೆ, ಆಗುತ್ತಾ? ಶಾಲೆಗಳಿಗೆ ಇರ್ತಕ್ಕಂಥದ್ದು ನೀತಿ ಮತ್ತು ನಿಯಮಗಳು. ಆ ನೀತಿ ನಿಯಮ ಆ ಶಾಲೆ ಒಳಗೆ ಇರ್ತಕ್ಕಂಥದ್ದು. ಹಾಗಾಗಿ ವಸ್ತ್ರ ಸಂಹಿತೆ ಇರ್ತಕ್ಕಂಥದ್ದು ಹಿರಿಯರು ಯಾಕೆ ಮಾಡಿದ್ದಾರೆ ಹೇಳಿದರೆ, ಇಲ್ಲಿ ಭೇದ ಭಾವಗಳು ಬರಬಾರ್ದು, ಬಡವ ಬಲ್ಲಿದ ಅನ್ನತಕ್ಕಂಥದ್ದು ಬರಬಾರ್ದು, ಶ್ರೀಮಂತ ಬಡವ ಅನ್ನತಕ್ಕಂಥದ್ದು ಬರಬಾರ್ದು, ಜಾತಿ ಮತಗಳು ಬರಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಇರ್ತಕ್ಕಂಥದ್ದು. ಹಾಗಾಗಿ ನಾಳೆ ಹಿಜಾಬ್ ಹಾಕಿದ್ರೆ ಕೇಸರಿ ಹಾಕ್ತಾರೆ ನಮ್ಮ ಹುಡುಗರು, ಅವನಿಗೆ ಹಕ್ಕಿದೆ.
ಕಳೆದ ಬಾರಿ ಈ ಪ್ರಕರಣ ಬಿಜೆಪಿ ಅವಧಿಯಲ್ಲಿ ಎದ್ದಂಥ ಸಂದರ್ಭದಲ್ಲಿ ಕಾಂಗ್ರೆಸ್ ತಟಸ್ಥವಾಗಿತ್ತು ಬಹುತೇಕವಾಗಿ. ಅದರ ಜೊತೆಗೆ ಕ್ಯಾಂಪಸ್ ಫ್ರಂಟ್ ಆಫ್ ಇಂಡಿಯಾದ ಟೂಲ್ ಕಿಟ್ ಅಂತ ಕೂಡ ನೀವೆಲ್ಲ ಬಿಜೆಪಿಯವರ ಆರೋಪ ಮಾಡಿತ್ತು. ಈಗ ಈ
ಇವತ್ತು PFI ಮತ್ತು ಕ್ಯಾಂಪಸ್ ಫ್ರಂಟ್ಗಳಿಂದ ಅದರ ಮುಖವಾಣಿ ಕಾಂಗ್ರೆಸ್ ಆಗಿದೆ.
ಇದನ್ನು ಒಂದು ವೇಳೆ ಜಾರಿ ತಂದರೆ ಬಿಜೆಪಿ ಏನು ಮಾಡುತ್ತೆ ಮುಂದೆ?
ನಾವು ಹೋರಾಟ ಮಾಡ್ತೀವಿ. ಮತ್ತು ಈ ರಾಜ್ಯದಲ್ಲಿ ಆಗುವ ಗೊಂದಲಗಳಿಗೆ ಕಾಂಗ್ರೆಸ್ ಸರ್ಕಾರವೇ ಕಾರಣ ಆಗುತ್ತೆ.